ಆದ್ರೆ ಮಂಡ ಸರ್ಕಾರ ಇದೆ, ಮುಡ್ದಾರ ಸರ್ಕಾರ ಅಂದ್ರೆ congress ಸರ್ಕಾರ. ಮುಡ್ದಾರ ಹೇಳ್ತಾರಲ್ಲ, ಒಂದು ಮಾತಿದೆ, ಮಲ್ಕೊಂಡಿನವನ್ಗ ನಾವು ಎಬ್ಸ್ಬೋದು, ಹೇಳಪ್ಪ ನಿದ್ದೆ ಹತ್ತಿದ್ ಭಾಳ ನಿಂಗ ಹೇಳ್ಬೇಕಂತ. ಇವ್ರು ನಿದ್ದೆ ಆಕ್ಟಿಂಗ್ ಮಾಡಕ್ಕದಾರ, ಇವ್ರಿಗೇನು ಎಬ್ಸೋದು? ನಾವು ಬಹುಶಃ ಮರ್ತೇರಿ, ಮುಡಾ ಹಗರಣದಿಂದ ಹಿಡಿದು ಪ್ರತಿಯೊಂದಕ್ಕೂ ಚಲೋ ಮೈಸೂರು ಅಂತ ಯಾತ್ರೆ ಮಾಡಿ ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರ ಹೋರಾಟ ಮಾಡಿದ್ದ ತಾವೆಲ್ಲರೂ ನೋಡಿದಿರಿ. ಮತ್ತು ಸದನ ಒಳಗಡೆ ಸದನ ಹೊರಗಡೆ ಎಲ್ಲ ಕಡೆನೂ ಹೋರಾಟ ಮಾಡುವಂಥ ಕೆಲಸ BJP ಮಾಡ್ತಾ ಇದೆ. ಆದ್ರೆ ಮಂಡ ಸರ್ಕಾರ ಇದೆ, ಮುಡ್ದಾರ ಸರ್ಕಾರ ಅಂದ್ರೆ congress ಸರ್ಕಾರ. ನಮಗೆ ಬೈರಿ, ನಮಗೇನು ಬೇಕಾದ್ ಮಾತಾಡ್ರಿ, ಜನನೂ ಬೈಲಿ, ಮೀಡಿಯಾದವರು ಬೈಲಿ, ವಿಪಕ್ಷದವರು ಬೈಲಿ, ನಮಗೇನು ಫರ್ಕ್ ಬೀಳೋದಿಲ್ಲ ಅಂತ ಮುಡ್ದಾರ ಹೇಳ್ತಾರಲ್ಲ, ಒಂದು ಮಾತಿದೆ, ಮಲ್ಕೊಂಡಿನವನ್ಗ ನಾವು ಎಬ್ಸ್ಬೋದು, ಹೇಳಪ್ಪ ನಿದ್ದೆ ಹತ್ತಿದ್ ಭಾಳ ನಿಂಗ ಹೇಳ್ಬೇಕಂತ. ಇವ್ರು ನಿದ್ದೆ ಆಕ್ಟಿಂಗ್ ಮಾಡಕ್ಕದಾರ, ಇವ್ರಿಗೇನು ಎಬ್ಸೋದು? ಅದಕ್ಕೆ ನಮ್ಮ ಹೋರಾಟನೂ ಚಾಲೂನೂ ಇದೆ. ಆದರೆ ಹೋರಾಟದ ಪರಿಣಾಮ ಈ ಸರ್ಕಾರ ಮೇಲೆ ಆಗೋದಿಲ್ಲ. ಈಗ siddramaia ಅವರು ರಾಜೀನಾಮೆ ಕೊಡ್ಬೇಕಂತ ಎಷ್ಟೋ ಸಂಗತಿಗಳು ನಾವು ನೋಡಿದ್ವಿ, ಅವರ ಕೆಲಸ, ಅವರ ಹಗರಣಗಳ. ಆದ್ರೆ ಅವ್ರು ಕೊಡೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿಬಿಟ್ರು, ನಾ ಏನಾದ್ರೂ ರಾಜೀನಾಮೆ ಕೊಡೋದಿಲ್ಲ. ಮಂತ್ರಿಗಳು ಹಾಗೇ ಇದ್ದಾರೆ. ಇಲ್ಲಿ ರಾಜೀನಾಮೆ, ಇಲ್ಲಿ ತಹಸೀಲ್ದಾರ್ ಆಫೀಸ್ದಲ್ಲಿ ನಮ್ಮಲ್ಲಿ ಆತ್ಮಹತ್ಯೆ ಆದಮೇಲೆ ಇಲ್ಲಿ ಇರುವಂಥ ಸಚಿವರ ಹೆಸರು ಬರ್ತೈತಿ, ಆದ್ರೆ ಅವ್ರ ಸಚಿವರ ಮೇಲೆ ಏನು ಪರಿಣಾಮ ಆಗೋಗಿಲ್ಲ, ಮುಚ್ಚಾಕ್ತಾರೆ. ಅಂದ್ರೆ ಅಧಿಕಾರದ
ಅಲ್ಲ, ಆ ವಿಷಯ ಸಹಿತ ಬಿಜೆಪಿ ಅವರು ಗಂಭೀರ ಪರಿಗಣಿಸಲಿಲ್ಲ.
ಇಲ್ಲ,
ಸ್ಟಾರ್ಟಿಂಗ್ ಒಂದ್ ದಿವಸ ಮನೆಗೆ ಹೋಗಿ ಭೇಟಿ ಬಂದಿದ್ರ ಅಂತ ಯಾರು ಧ್ವನಿ ಎತ್ತಿರಿ?
2-3 ಸಲ ನಾವು 3 ಸಲ ಹೋರಾಟ ಮಾಡಿದ್ದೀವಿ ಒಂದೇ ವಿಷಯಕ್ಕೆ.
ಇಲ್ಲ ಇಲ್ಲ, ಯಾರು ಅದ ನಂತರ ಸ್ಟಾರ್ಟಿಂಗ್ ಏನು ಇಶ್ಯೂ ಇತ್ತು ಮಾಡಿದ್ರಿ, ಅದ ನಂತರ ಯಾರು ಕೇಳಿಲ್ಲ ಅದನ್ನ.
ಇಲ್ಲ ಇಲ್ಲ ಸಾಕಾಗ್ತಿತ್ತು ಅಂತಲ್ಲ ನಾ ಹೇಳಲ್ಲ, ಮಂಡ ಸರ್ಕಾರ.
ಅಲ್ಲ, ಒಂದು ಅಂತಿಮ ಘಟ್ಟತನ ಯಾಕೆ ಬರಲ್ಲ ಅಂತಂದ್ರೆ ಯಾವುದೋ ಒಂದು ಇಶ್ಯೂ ಆದ್ರೆ ಅಂತಿಮ ಘಟ್ಟತನ ಯಾಕೆ ಬರಂಗಿಲ್ಲ?
ನೀವು ಈಗ ತಿಳ್ಕೊರಿ, ಈಗ ನೀವು ತಿಳ್ಕೊರಿ, ನೀವು ನಮ್ಮ ಪ್ರಶ್ನೆ ಸರ್, ಈಗ ತಿಳ್ಕೊರಿ, ನೀವು ನಾನು ಪ್ರಶ್ನೆ ಮಾಡಾಕತ್ತೀರಿ, ನಾನು ನಿಮ್ಗೆ ಉತ್ತರ ಕೊಡ್ಲಿಲ್ಲ ಅಂದ್ರೆ ನೀವು ಎಷ್ಟು ಪ್ರಶ್ನೆ ಮಾಡೋರು? 3 ಮಾಡ್ತೀರಿ, 4 ಮಾಡ್ತೀರಿ, ಇದೇನಪ್ಪ ಕಲ್ಲೈತಿ ಇದ್ರ ಮುಂದೆ ಏನು ತಲೆ ಬಡ್ಕೊಳ್ಳೋದು ಅಂತೀರಿ. ಆ ಥರ ನಮ್ಮದು ಪರಿಸ್ಥಿತಿ ಆಗ್ತಾ ಇದೆ BJP. Sir, ಈಗ ನಮ್ಮ ಸಿಟಿ ರವಿ ಅವರು ನಡೆದಿದ್ದ ಪ್ರಕರಣ, ಅಧಿಕಾರಿಗಳಿಗೆ ಯಾವ ಥರ ದಬ್ಬಾಳಿಕೆ ಮಾಡಿ ಅವ್ರದ್ದು ಕೆಲಸ ತಗೋತಾ ಇದಾರಂತ ಅದ್ರದ್ದು ಒಂದು ಜೀವಂತ ಉದಾಹರಣೆ ನಾವು ಬೆಳಗಾವಿಯಲ್ಲೇ ನೋಡಿದ್ದೀವಿ. ಅಧಿಕಾರಿಗಳ ಅವ್ರ ಮನಸ್ಸಿಲ್ಲಾದ್ರೂ ಸರ್ಕಾರದ ಒತ್ತಡಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಅಧಿಕಾರಿನೂ ನಮ್ಮ ಜೊತೆ ಇಲ್ಲ, ಮತ್ತು ಸರ್ಕಾರ ಅಂತ ಮಂಡ ಇದೆ. ಅಂಥ ಸಂದರ್ಭದಲ್ಲಿ ನಮ್ಮ ಹೋರಾಟಕ್ಕೆ ಎಷ್ಟು ಬೇಕಷ್ಟು ಯಶ ಬರ್ತಾ ಇಲ್ಲ ಅಂತ ನಾ ಇದು ಒಪ್ಕೋಬೋದು. ಹೋರಾಟ ಮಾಡ್ತಾ ಇಲ್ಲ ಅಂತಿಲ್ಲ, ನಮ್ಮ ರಾಜ್ಯಾಧ್ಯಕ್ಷರು ಇರ್ಬೋದು, ನಮ್ಮೆಲ್ಲ ನಾಯಕರ ನಾಲ್ಕು ನಾಲ್ಕು ತಂಡ ಮಾಡಿ ನಾವು ಪ್ರತಿಯೊಂದು ಜಿಲ್ಲಾಕ್ಕೆ ಪ್ರವಾಸ ಮಾಡೋದ್ರ ಜೊತೆಗೆ ಹೋರಾಟಗಳು ಮಾಡುವಂಥ ಕೆಲಸ ಮಾಡಿದ್ದೀವಿ. ಆದರೆ ಇವ್ರು ಎಷ್ಟು ಮಂಡಿದಾರಲ್ಲ, ನಾವು ಒಂದು ಕಡೆ ಭಾಷಣದಲ್ಲಿನೂ ಹೇಳ್ತೇನೆ, ಇದು ಪ್ರೇಸ್ದಲ್ಲಿ ಅಂತಲ್ಲ, siddramaia ಅವ್ರಿಗೆ ನಾವು ಎಷ್ಟೋ ವರ್ಷದಿಂದ ನೋಡ್ತೀವಿ, ಒಬ್ಬ ಸೀನಿಯರ್ ರಾಜಕೀಯ ವ್ಯಕ್ತಿ ಅಂತ ಗೌರವ ಕೂಡ ಕೊಡ್ತಾ ಬಂದಿದ್ದು. ಆದರೆ 2013ರಿಂದ 18 ಮಟ್ಟ ಇರುವಂಥ ಮುಖ್ಯಮಂತ್ರಿ ಮತ್ತು ಈಗಿರುವಂಥ ಮುಖ್ಯಮಂತ್ರಿ ಒಳಗೆ ಜಮೀನು ಆಸ್ಮಾನ್ ವ್ಯತ್ಯಾಸ ಇದೆ. ಏನು ಪರಿವರ್ತನೆ ಆಗೈತಿ ಇವ್ರವಾಗ ನನ್ಗೆ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಅವ್ರಿಗೆ ಏನು ಸ್ವಲ್ಪನೂ ಅವ್ರಿಗೆ ವಿವೇಕತೆ ಇಲ್ಲ.
ನೀವು ಡೈವರ್ಟ್ ಮಾಡ್ತಾ ಇದ್ರಿ. ಲೋಕಲ್ ಅಲ್ಲ, ನೀವು ಯಾವುದೋ ಮೂಮೆಂಟ್ ಅಲ್ಲ, ಯಾವುದೋ ಮೂಮೆಂಟ್
ಇಲ್ಲ, ಮುಖ್ಯಮಂತ್ರಿ ಹಿಡಿದು ಎಲ್ಲರೂ ಅದಕ್ಕೆ.
ಯಾವುದೇ ಘಟನೆ
ಇಂದ ಲಾಜಿಕಲ್ ಎಂಡ್ ಹೋಗ್ತಾ ಇಲ್ಲ, ಮತ್ತೆ ಅದು ಕಂಟಿನ್ಯೂಸ್ ಇಲ್ಲ.
ನೀವು ಮೆಂಟಲಿ ಅವ್ರಿಗಿಂತ ವೀಕ್ ಅದಾರ ಅನ್ನೋದನ್ನು ಪ್ರೂವ್ ಮಾಡಕತ್ತೀರಿ.
ನೀವು ಬಿಟ್ಟು ಬಿಡ್ತಾ ಇದ್ದೀರಿ, ಸ್ವಲ್ಪ ಮಾಡ್ತೀರಿ, ಬಿಟ್ಟು ಬಿಡ್ತೀರಿ.
ನೀವು ಹೇಳುದೇನು ಅವ್ರದ್ದು ಅವ್ರದ್ದು ಹೇಳ್ತೀರ ಅಂದ್ರೆ ನೀವು ಅವ್ರ ಪ್ರಚಾರ ಮಾಡಕತ್ತೀರಿ.
ಅದಕ್ಕೆ ಅದ್ರ ಬಗ್ಗೆ ಕಂಟಿನ್ಯೂಸ್ ಬೆನ್ನ ಹತ್ತಲ್ಲ,
ಅಂದ್ರೆ ಯಾವುದೇ ಇಶ್ಯೂಗಳು ಸಹಿತ ನೀವು ಅಂತಿಮ ಘಟ್ಟ ತನಕ ಒಯ್ತಾ ಇಲ್ಲ.
ಅವ ಹಂಗ ಅದಾನ, ಹಿಂಗ ಅದಾನ ಅಂತ ಹೇಳ್ತೀರಲ್ಲ.
ಎಂಡ್ಗೆ ಹೋಯಲ್ಲ.
ಸ್ಟಾರ್ಟಿಂಗ್ ಮಾಡ್ತೀರಿ, ಹವಾ ಹವಾ ಬರ್ತದೆ, ಪ್ರಚಾರ ಸಿಗ್ತದೆ, ಮುಂದೆ ಬಿಟ್ಬಿಡ್ತೀರಿ.
ಸರ್, ಮುಡಾ ಹಗರಂದು ಎಕ್ಸಾಂಪಲ್ ಇಷ್ಟು ದೊಡ್ಡದಿದೆ, ಮತ್ತು ನನಗೆ ಅನಿಸ್ತಾ ಇಲ್ಲ ಅಂದ್ರೆ ವಾಲ್ಮೀಕಿ ಹಗರಣ ಎಷ್ಟು ಹೋರಾಟ ಮಾಡಿದ್ದೀವಿ.
ಮೂಡ ಹಗರಣ, ಮುಂದ ವಾಲ್ಮೀಕಿ ಹಗರಣ ಹೋರಾಟ ಮಾಡಿ.
ಇವರು ಅಂದ್ರೆ ಅವ್ರದ್ದು ಏನು ರಿಯಾಕ್ಷನ್ ಆಗಲಿ ಮತ್ತು ಪರಿಣಾಮ ಏನೂ ಆಗೋದಿಲ್ಲ.